Rashtrabhakta YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದ್ರಲ್ಲ.
ಕಥಾ ಕಾಲಕ್ಷೇಪ ಪುಸ್ತಕ ಓದುವ ಒಂದು ಈ ಪಂಗಡಕ್ಕೆ ನಿಮಗೆಲ್ಲ ಸ್ವಾಗತ. ಸಾಫ್ಟ್‌ವೇರ್ ನಿಂದ ಸಾಕ್ಷಾತ್ಕಾರದೆಡೆಗೆ ಸನ್ಯಾಸಿಯೊಬ್ಬನ ಆತ್ಮವೃತ್ತಾಂತ ಈ ಒಂದು ಪುಸ್ತಕವನ್ನ ಓದಲು ಪ್ರಾರಂಭ ಮಾಡಿದ್ದೇನೆ. ಇದರಲ್ಲಿ ಬರುವಂತಹ ಮೊದಲನೇ ಭಾಗ, ಆ ಮೊದಲನೇ ಭಾಗದಲ್ಲಿ ಬರುವಂತಹ ಮೂರನೇ ದಿನ ಇವತ್ತು. ನಿನ್ನೆಯಿಂದ ನಿನ್ನೆಯ ಭಾಗವನ್ನ ಮುಂದುವರಿಸ್ತೇನೆ. ಹಾಗೆಯೇ ಅಂತರ್ಮುಖಿಯಾಗಿ ಗಂಗೆಗೆ ಗೌರವಾರ್ಪಣೆ ಸಲ್ಲಿಸಿದೆ. ಏನೇ ಆಗಲಿ, ಹೇಗೆ ಇರಲಿ, ತಾಯಿ ಯಾವತ್ತಿದ್ದರೂ ತಾಯಿಯೇ. ಮಾಲೀಸ್ ಮಾಡ್ಲಾ? ಈ ಧ್ವನಿ ಬಂದ ಕೂಡಲೇ ನಾನು ತಲೆ ಎತ್ತಿ ನೋಡಿದರೆ ನನ್ನ ಹತ್ತಿರದಲ್ಲೇ ಒಬ್ಬ ಆಸಾಮಿ ನಿಂತಿದ್ದ. ನಾನು ಕೂಡಲೇ, ನನಗೆ ಮಾಲೀಸು ಗೀಲೀಸು ಬೇಡ, ನನಗೆ ಬೇಕಾಗಿರುವುದು ಒಬ್ಬ ಗೈಡ್ ಅಷ್ಟೇ ಎಂದೆ. ಆಯ್ತು ಸ್ವಾಮಿ, ನಾನೇ ಆ ಕೆಲಸ ಮಾಡ್ತೀನಿ. ನಿನಗೆ ಇಲ್ಲಿನ ಜಾಗವೆಲ್ಲ ಚೆನ್ನಾಗಿ ಗೊತ್ತು, ಗೊತ್ತಾ? ಹ್ಞೂ, ಗೊತ್ತು ಸ್ವಾಮಿ. ಹಾಗಾದ್ರೆ ನೀನು ಎಷ್ಟು ಚಾರ್ಜ್ ಮಾಡ್ತೀಯಾ? ಇವತ್ತೆಲ್ಲ ನೀನು ನನ್ನ ಜೊತೆ ಇರಬೇಕು, ಅಷ್ಟೇ ಅಲ್ಲ ನಾಳೇನೂ ಇರಬೇಕಾಗಬಹುದು. ನಿಮಗೆ ಎಷ್ಟು ಕೊಡಬೇಕು ಅನ್ಸುತ್ತೋ ಅಷ್ಟು ಕೊಡಿ ಸ್ವಾಮಿ. 250 ರೂಪಾಯಿ ಕೊಟ್ಟರೆ ಸಾಗುತ್ತಾ? ಆಯ್ತು ಸ್ವಾಮಿ. ಹಾಗಾದರೆ ನಾವಿಬ್ಬರು ಹೊರಡೋಣವಾ? ಹಾಗೆಂದ ಕೂಡಲೇ ಅವನು ಮುಂದಕ್ಕೆ ಬಂದು, ಬಿಡಿ ಸ್ವಾಮಿ, ನಿಮ್ಮ ಈ ಲಗೇಜನ್ನು ನಾನು ಹಿಡ್ಕೋತೀನಿ ಎಂದ. ನಾನೀಗ ಲಗೇಜಿನ ಭಾರವಿಲ್ಲದೆ ಹಗುರವಾಗಿದ್ದೀನಿ ಎನ್ನುವುದನ್ನು ತಿಳಿದುಕೊಳ್ಳಲು ನನಗೆ ಕೆಲವೇ ಗಳಿಗೆಗಳೇ ಬೇಕಾದವು. ಈ ಸಾಮಾನುಗಳ ಸಮಾಚಾರವೇ ಹೀಗೆ. ಅವನ್ನು ಹೊತ್ತು ಹೊತ್ತು ನಾವೆಲ್ಲರೂ ಆ ಭಾರಕ್ಕೆ ಹೊಂದಿಕೊಂಡು ಬಿಟ್ಟಿರುತ್ತೇವೆ. ಸಾಮಾನು ಸರಂಜಾಮುಗಳೆಂದರೆ ಅವು ಒಂದು ಬಗೆಯ ಹೊರೆ ಎನ್ನುವುದು ನಮಗೂ ಗೊತ್ತು. ಆದರೂ ಈ ಹೊರೆ ನಮ್ಮೆಲ್ಲರ ಜೀವನದ ಒಂದು ಭಾಗವೇ ಆಗಿ ಹೋಗುತ್ತದೆ. ನಾವು ಯಾವಾಗ ಈ ಹೊರೆಯನ್ನೆಲ್ಲ ಕಳಚಿಕೊಂಡು ನಮ್ಮ ಬೆನ್ನೆಲ್ಲ ಹಗುರವಾಗುತ್ತದೋ ಆಗ ಮಾತ್ರ ನಮ್ಮ ಮನಸ್ಸು ಭಾರದ ಬಗ್ಗೆ ಜಾಗೃತವಾಗಿ ನಿಮ್ಮನ್ನು ಕಾಡುತ್ತದೆ. ನನಗೆ ಹೀಗೆ ಸಿಕ್ಕ ಗೈಡ್ ಯಾರೆಂದರೆ ಮನೀಶ್. ಇವನು ನನ್ನನ್ನು ಒಂದೆರಡು ಅತಿಥಿ ಗೃಹಗಳಿಗೆ ಕರೆದುಕೊಂಡು ಹೋದ. ಅಲ್ಲೂ ನನಗೆ ಮತ್ತೆ ಹಿಂದಿನ ಪ್ರಶ್ನೆಗಳು ಎದುರಾದವು. ಕೊನೆಗೆ ಮನೀಶನೇ, ಸ್ವಾಮಿ, ಇವರಿಗೆಲ್ಲ ಯಾವಾಗ ಕೆಲಸ ಇರೋದಿಲ್ವೋ ಆವಾಗ ಅಥವಾ ಆರಾಮಾಗಿ ಟಿವಿಯಲ್ಲಿ ಕ್ರಿಕೆಟ್ ನೋಡ್ತಾ ಇದ್ದಾಗ ಯಾರಾದರೂ ಬಂದ್ರೆ ಸಾಕು, ಹಿಂಗೆಲ್ಲ ಪ್ರಶ್ನೆ ಕೇಳ್ತಾರೆ. ಇದು ಅವರಿಗೆಲ್ಲ ಟೈಮ್ ಪಾಸ್. ನಿಜಕ್ಕೂ ಆಗ ಅವರ ಲಾಡ್ಜ್ಗಳಲ್ಲಿ ಯಾವ ರೂಮು ಖಾಲಿ ಇರೋದಿಲ್ಲ. ಆದರೂ ಯಾರೋ ಒಬ್ಬ ಹೊಸ ಮನುಷ್ಯನ ಹತ್ರ ಮಾತಾಡೋದು ಅಂದ್ರೆ ಅವರಿಗೆಲ್ಲ ಇಷ್ಟ ಎಂದು ಈ ಗುಟ್ಟನ್ನು ಒಡೆದ.
ನಾವಿಬ್ಬರು ಹೀಗೆ ಉಳಿದುಕೊಳ್ಳಲು ಒಂದು ಜಾಗವನ್ನು ಹುಡುಕಿಕೊಂಡು ತುಂಬಾ ದೂರವೇನೂ ಹೋಗಿರಲಿಲ್ಲ. ಆಗ ನಾನು, ಹೇ ಮನೀಶ್, ಯಾವುದಾದ್ರೂ ಒಂದು ದೊಡ್ಡ ಹೋಟೆಲ್ ಇದ್ರೆ ನನ್ನನ್ನು ಕರ್ಕೊಂಡು ಹೋಗು ಎಂದೆ. ಅದಕ್ಕೆ ಅವನು, ಸ್ವಾಮಿ, ಇಲ್ಲಿ ದೊಡ್ಡ ಹೋಟ್ಲು ಯಾವುದೂ ಇಲ್ಲ ಎಂದ. ಕೂಡಲೇ ನನಗೆ ಇವನಿಗೆ ಈ ಜಾಗವೇ ಸರಿಯಾಗಿ ಗೊತ್ತಿಲ್ಲ, ನಾನು ಕೇಳಿದಾಗ ನನಗಿವನು ಸುಳ್ಳು ಹೇಳಿದ್ದಾನೆ ಎಂದು ಮನದಟ್ಟಾಯಿತು. ಅದೇನೇ ಇರಲಿ, ನನಗೀಗ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿಯುತ್ತಿತ್ತು. ಹೇಗೋ ಏನೋ ನಾವಿಬ್ಬರೂ ಈರುಳ್ಳಿ ಬೆಳ್ಳುಳ್ಳಿಗಳಿಲ್ಲದ ಸಸ್ಯಾಹಾರಿ ಊಟವನ್ನು ಕೊಡುವ ಒಂದು ಜೈನರ ಡಾಬಾವನ್ನು ಪತ್ತೆ ಹಚ್ಚಿದೆವು. ನಾನು ಇಷ್ಟು ಹೊತ್ತಿಗಾಗಲೇ ಈರುಳ್ಳಿ ಬೆಳ್ಳುಳ್ಳಿ ತಿನ್ನುವುದನ್ನು ನಿಲ್ಲಿಸಿಯಾಗಿತ್ತು. ಹೀಗಾಗಿ ಈ ಡಾಬಾದ ಮೆನು ಬಗ್ಗೆ ನನ್ನ ತಕರಾರೇನೂ ಇರಲಿಲ್ಲ. ಆದರೆ ಅಲ್ಲಿ ಕೊಟ್ಟ ಊಟ ಒಂದು ಚೂರು ರುಚಿಯಾಗಿರಲಿಲ್ಲ. ನನಗಂತೂ ತುಂಬಾ ಸುಸ್ತಾಗಿ ಹೋಗಿತ್ತು. ಹೀಗಾಗಿ ಅವರು ಏನನ್ನು ತಂದು ಮುಂದಿಟ್ಟರೋ ಅದನ್ನು ಸುಮ್ಮನೆ ನುಂಗಿದೆ. ಮನೀಶ್ ಮಾತ್ರ ಈ ಊಟವನ್ನು ತುಂಬಾ ಗಾಢವಾಗಿ ಆಸ್ವಾದಿಸುತ್ತಿದ್ದ. ಆಮೇಲೆ ನಾವಿಬ್ಬರು ಡಾಬಾದಿಂದ ಹೊರಬಿದ್ದೆವು. ಆಗ ಅಲ್ಲೇ ಇದ್ದ ಒಂದು ಸಣ್ಣ ಕಿರಾಣಿ ಅಂಗಡಿಯಲ್ಲಿ ನಾನು ತಣ್ಣಗೆ ಕೊರೆಯುತ್ತಿದ್ದ 2 ಬಾಟಲಿ ನೀರನ್ನು ಖರೀದಿಸಿದೆ. ಅದರಲ್ಲಿ ಒಂದು ಬಾಟಲ್ ನೀರಿನಿಂದ ಮುಖ ತೊಳೆದುಕೊಂಡೆ. ಉಳಿದ ನೀರನ್ನು ಹಾಗೆಯೇ ತಲೆಯ ಮೇಲೆ ಸುರಿದುಕೊಂಡೆ. ಇನ್ನೊಂದು ಬಾಟಲಿ ನೀರನ್ನು ಘಟಘಟನೆ ಕುಡಿದೆ. ಇಷ್ಟು ಹೊತ್ತಿಗಾಗಲೇ ಸಾಯಂಕಾಲ 6 ಗಂಟೆಯಾಗಿತ್ತು. ಈಗ ಮತ್ತೆ ನಾವಿಬ್ಬರು ಉಳಿದುಕೊಳ್ಳಲು ಒಂದು ಜಾಗವನ್ನು ಹುಡುಕಲು ಶುರು ಮಾಡಿದೆವು. ಅಂತೂ ಇಂತೂ ಕೊನೆಗೆ ನಮ್ಮ ಅದೃಷ್ಟಕ್ಕೆ ಪೂಜಾ ಗೆಸ್ಟ್ ಹೌಸ್ ಎನ್ನುವ ಜಾಗದಲ್ಲಿ ಒಂದು ರೂಮು ಸಿಕ್ಕಿತು. ಆಮೇಲೆ ನಾನು ಮನೀಷನನ್ನು ಕರೆದು, ನೋಡಪ್ಪ, ನೀನು ಈಗ ಬೇಕಾದರೆ ಮನೆಗೆ ಹೋಗು, ಆದರೆ ಬೆಳಿಗ್ಗೆ ಮತ್ತೆ ಬರಬೇಕು ಎಂದೆ. ನನಗೆ ಒಂದು ರೂಮೇನೋ ಸಿಕ್ಕಿತ್ತು ನಿಜ, ಆದರೆ ತುಂಬಾ ಸುಸ್ತಾಗಿದ್ದರಿಂದ ಮತ್ತು ಶರೀರದಲ್ಲಿ ನೀರಿನ ಅಂಶವೆಲ್ಲ ಬಸಿದು ಹೋಗಿದ್ದರಿಂದ ನನಗೆ ನಿದ್ದೆಯೇ ಬರಲಿಲ್ಲ. ಶರೀರದಲ್ಲಿ ಈ ಬದಲಾವಣೆಗಳಾಗಿರುವುದು ನನ್ನ ಮೂತ್ರದ ಬಣ್ಣದಿಂದ ಗೊತ್ತಾಗುತ್ತಿತ್ತು. ನಾನು ತೀರಾ ಇಷ್ಟೊಂದು ಸೂಕ್ಷ್ಮ ಪ್ರಕೃತಿಯ ಮನುಷ್ಯನಾಗಿದ್ದೇನೆ ಎನ್ನುವುದೇ ನನಗೆ ಇದುವರೆಗೆ ಗೊತ್ತಿರಲಿಲ್ಲ. ಕೆಲವೇ ದಿನಗಳ ಹಿಂದೆ ನಾನು ದಿನವೂ ಬ್ಯಾಡ್ಮಿಂಟನ್ ಆಡುತ್ತಿದ್ದೆ, ಗಂಟೆಗಟ್ಟಲೆ ಗಾಲ್ಫ್ ಆಟವಾಡುತ್ತಿದ್ದೆ, ಅಂಗಮರ್ದನ ಮಾಡುತ್ತಿದ್ದೆ ಮತ್ತು ದಿನವೂ 12 ಮೈಲಿಗಳಷ್ಟು ದೂರವನ್ನು ಓಡುತ್ತಿದ್ದೆ. ಅವೆಲ್ಲವೂ ಅಪ್ರಯತ್ನಪೂರ್ವಕವಾಗಿ ನಡೆಯುತ್ತಿದ್ದವು ಎನ್ನುವುದು ನಿಜ. ನಾನು ಬಳಲಿ ಬೆಂಡಾಗಿ ಹೋಗಿದ್ದೆ. ನಾನು ದೈಹಿಕವಾಗಿ ತುಂಬಾ ಸಮರ್ಥ ಮತ್ತು ಶಕ್ತಿಶಾಲಿಯಾಗಿದ್ದೇನೆ ಎನ್ನುವ ನನ್ನ ನಂಬಿಕೆ ಬರೀ ತಪ್ಪು ಗ್ರಹಿಕೆಯಷ್ಟೇ ಎನ್ನುವುದು ನನಗೆ ಗೊತ್ತಾಯಿತು. ಸನ್ಯಾಸತ್ವದ ಕಷ್ಟಗಳನ್ನು ಸಹಿಸಿಕೊಳ್ಳುವ ಸ್ಥಿತಿಯಿಂದ ನನ್ನ ದೇಹ ಇನ್ನೂ ಬಲುದೂರದಲ್ಲಿದೆ ಎನ್ನುವುದು ನನಗೆ ಮನದಟ್ಟಾಯಿತು. ಒಂದೇ ಒಂದು ದಿವಸ ನನಗೆ ಬಿಸಿಲನ್ನು ತಡೆದುಕೊಳ್ಳಲಾಗಲಿಲ್ಲ.
ಎಂದ ಮೇಲೆ ಧ್ಯಾನ ಮತ್ತು ಸನ್ಯಾಸ ಜೀವನದ ಕಷ್ಟಗಳನ್ನು ಹೇಗೆ ತಾನೇ ಸಹಿಸಿಕೊಂಡೆನು? ಒಂದು ಉಗ್ರ ತಪಸ್ಸಿಗೆ ನನ್ನ ದೇಹವನ್ನು ಹೇಗೆ ಅಣಿಗೊಳಿಸಿಕೊಳ್ಳಬೇಕು ಎನ್ನುವುದು ನನಗೆ ಗೊತ್ತಿರಲಿಲ್ಲ. ಆದರೂ ಬದುಕೆ ಇವೆಲ್ಲವನ್ನು ಕಲಿಸುತ್ತದೆ ಎನ್ನುವುದು ನನಗೆ ಗೊತ್ತಿತ್ತು. ಇದು ಸಾಧ್ಯವಾಗಬೇಕೆಂದರೆ ನನ್ನನ್ನು ನಾನು ತೆರೆದುಕೊಳ್ಳುವ ಜೊತೆಗೆ ಅದನ್ನೆಲ್ಲ ಒಪ್ಪಿಕೊಳ್ಳಬೇಕಿತ್ತು. ಅದೇ ಲಹರಿಯಲ್ಲಿ ನನ್ನ ಇದುವರೆಗಿನ ಲೌಕಿಕ ಪ್ರಯಾಣವನ್ನು ಯೋಚಿಸುತ್ತಾ ಹಾಗೆಯೇ ಅಡ್ಡಾದೆ. ಈ ಪುಸ್ತಕದ ಎರಡನೇ ಭಾಗ, ಎರಡನೇ ವೃತ್ತಾಂತ, ಅನುಭಾವಿ ಆಡಿದ ಮಾತು. ನಮ್ಮ ತಾಯಿ ತುಂಬಾ ಗಾಢವಾದ ಧಾರ್ಮಿಕ ವಾತಾವರಣದಲ್ಲಿ ಸಾಧು ಸಂತರನ್ನು ಪೂಜಿಸುತ್ತಲೇ ಬೆಳೆದವರು. ಅವರು ನಾವಿದ್ದ ಪಟ್ಟಣಕ್ಕೆ ಬರುತ್ತಿದ್ದ ಯಾವುದೇ ಅನುಭಾವಿಯ ದರ್ಶನವನ್ನಾಗಲಿ ಸಂತರ ದರ್ಶನವನ್ನಾಗಲಿ ಪಡೆಯುವ ಒಂದು ಅವಕಾಶವನ್ನು ತಪ್ಪಿಸಿಕೊಳ್ಳುತ್ತಿರಲಿಲ್ಲ. ಹೀಗಿದ್ದಾಗ ಒಂದು ದಿನ ಅಮ್ಮ ತಮ್ಮ ಆಫೀಸಿನಲ್ಲಿ ಎಂದಿನಂತೆ ಕೆಲಸ ಮಾಡುತ್ತಿದ್ದರು. ಆದರೆ ಅವತ್ತು ಮಧ್ಯಾಹ್ನದ ಊಟದ ಹೊತ್ತಿನಲ್ಲಿ ಅವರು ತಾವು ಕೇಳಿ ತಿಳಿದುಕೊಂಡಿದ್ದ ಒಬ್ಬ ಅಸಾಧಾರಣ ಸಂತರ ಆಶೀರ್ವಾದ ಪಡೆದುಕೊಂಡು ಬರೋಣ ಎಂದು ಆಚೆಗೆ ಹೋದರು. ಆ ಸಂತರು ಎಂಥವರೆಂದರೆ ಅಪ್ಪಿತಪ್ಪಿಯೂ ನಿದ್ದೆ ಮಾಡುತ್ತಿರಲಿಲ್ಲ. ಅಷ್ಟೇ ಅಲ್ಲ, ಅವರ ಕಣ್ಣರೆಪ್ಪೆಯನ್ನೂ ಮಿಟುಕಿಸುತ್ತಿರಲಿಲ್ಲವಂತೆ ಎಂದು ಹೇಳಲಾಗುತ್ತಿತ್ತು. ಸಂತರು ಹೆಚ್ಚಿನ ಹೊತ್ತೆಲ್ಲ ಮೌನಧಾರಿ ಆಗಿರುತ್ತಿದ್ದರು. ಸದಾ ಅಲೆದಾಡುತ್ತಿದ್ದ ಅವರು ಯಾವ ಜಾಗದಲ್ಲೂ ಒಂದು ರಾತ್ರಿಗಿಂತ ಹೆಚ್ಚಿಗೆ ಉಳಿದುಕೊಳ್ಳುತ್ತಿರಲಿಲ್ಲ. ಅಷ್ಟೇ ಅಲ್ಲ, ಮತ್ತೆ ಅದೇ ಜಾಗಕ್ಕೆ ಅವರು ಇನ್ನೆಂದೂ ಬರುತ್ತಿರಲೂ ಇಲ್ಲ. ಇಂತಹ ಅನುಭಾವಿಗಳು ನಮ್ಮ ಅಮ್ಮನನ್ನು ನೋಡಿದ ಕೂಡಲೇ, ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದಲ್ಲಿ ನೀವು ಒಂದು ಅಸಾಧಾರಣವಾದ ಮಗುವಿಗೆ ಜನ್ಮ ನೀಡುತ್ತೀರಿ ಎಂದಿದ್ದರಂತೆ. ನಮ್ಮ ತಾಯಿ ಯಾವತ್ತೂ ಸಾಧು ಸಂತರನ್ನು ಪ್ರಶ್ನಿಸುತ್ತಿರಲಿಲ್ಲ. ಅವರು ಬೆಳೆದು ಬಂದ ರೀತಿಯೇ ಹಾಗಿತ್ತು. ಆದರೆ ಅವರು ಸಾಧಾರಣವಾಗಿ ಬಾಯಿ ಬಿಟ್ಟು ಮಾತನ್ನೇ ಆಡದ ಈ ಅನುಭಾವಿಗಳಿಂದ ಇಂತಹ ಆಶೀರ್ವಾದವನ್ನು ನಿರೀಕ್ಷಿಸುತ್ತಿರಲಿಲ್ಲ. ಹೀಗಾಗಿ ಅಮ್ಮ ಕೂಡಲೇ, ಸ್ವಾಮೀಜಿ, ನನಗೆ ಈಗಾಗಲೇ ಇಬ್ಬರು ಮಕ್ಕಳಿದ್ದಾರೆ ಎಂದರಂತೆ. ಅದಕ್ಕೆ ಆ ಅನುಭಾವಿಗಳು, ಇರಲಿ, ಪರವಾಗಿಲ್ಲ, ದೀರ್ಘಕಾಲದ ಕಾಯುವಿಕೆಯು ನಂತರ ನಮ್ಮಲ್ಲೊಬ್ಬರು ನಿಮ್ಮಲ್ಲಿ ಮಗುವಾಗಿ ಬರುತ್ತಿದ್ದಾರೆ, ಒಬ್ಬ ಸಂತ ಎಂದರಂತೆ. ಕೂಡಲೇ ನಮ್ಮ ತಾಯಿಗೆ ಹೃದಯ ಕಂಪಿಸಿದಂತೆ. ಇದೇನಿದು, ಅವರಲ್ಲೊಬ್ಬರು ಎಂದರೇನರ್ಥ? ಒಬ್ಬ ಸಂತ ಎಂದರೇನರ್ಥ? ಅಂದರೆ ಆ ಮಗು ಮಿಕ್ಕ ಮಕ್ಕಳಂತೆ ಸಾಮಾನ್ಯ ಜೀವನ ನಡೆಸುವುದಿಲ್ಲವೇ? ಎಲ್ಲವನ್ನೂ ತೊರೆದು ಹೋಗಲಿದೆ. ತಮ್ಮ ತಲೆ ಬಗ್ಗಿಸಿಕೊಂಡ ಅಮ್ಮ ಹಾಗೆಯೇ ಸುಮ್ಮನೆ ಕೂತುಕೊಂಡು ತಮ್ಮನ್ನು ತಾವು ಸಮಾಧಾನ ಮಾಡಿಕೊಳ್ಳಲು ಹೆಣಗಾಡಿದರಂತೆ.
ಅಮ್ಮನ ಮನಸ್ಸಿನಲ್ಲಿ ಯಾವ್ಯಾವ ಭಾವನೆಗಳು ಹರಿದಾಡುತ್ತಿವೆ ಎನ್ನುವುದನ್ನು ಗ್ರಹಿಸಿದ ಆ ಸಂತರು, ನಿಜ, ನಿಮ್ಮ ಆ ಮಗು ಎಲ್ಲವನ್ನೂ ತೊರೆದು ಹೋಗಲಿದೆ. ಅವನು ಹುಟ್ಟಿದಾಗ ನೀವು ದಯವಿಟ್ಟು ನನ್ನನ್ನು ಜ್ಞಾಪಿಸಿಕೊಳ್ಳಿ. ಅಷ್ಟೇ ಅಲ್ಲ, ಆ ಮಗು ಹುಟ್ಟಿದ ಕೂಡಲೇ ನನ್ನ ಆಶೀರ್ವಾದವಾಗಿ ತುಟಿಗೆ ಒಂದಿಷ್ಟು ತುಳಸಿ ದಳಗಳನ್ನು ಸವರಿ ಎಂದರಂತೆ. ಆ ಸಂತರಿಗೆ ತಲೆಬಾಗಿ ನಮಸ್ಕರಿಸಿದ ಅಮ್ಮ ಅಲ್ಲಿಂದ ಹೊರಡಲು ಎದ್ದು ನಿಂತರು. ಅವರ ಮನಸ್ಸಿನಲ್ಲಿ ಅಲ್ಲೋಲ ಕಲ್ಲೋಲಾಗುತ್ತಿತ್ತು. ಅಷ್ಟು ಹೊತ್ತಿಗಾಗಲೇ ಅಮ್ಮನ ಸಂಸಾರ ಪರಿಪೂರ್ಣ ಆಗಿತ್ತು. ಆಗಲೇ ಇಬ್ಬರು ಮಕ್ಕಳಿದ್ದರು. ಅವರಿಗೆ ಮೂರನೆಯ ಮಗುವಿನ ಅವಶ್ಯಕತೆಯೇ ಇರಲಿಲ್ಲ. ಈ ಮೂರನೇ ಮಗುವನ್ನು ಕಳೆದುಕೊಳ್ಳುವ ಯೋಚನೆಯು ಅವರಿಗೆ ಸಾಧ್ಯವಾಗಲಿಲ್ಲ. ಆಗ ಅಮ್ಮನ ಕೈಗೆ ಒಂದು ಚಿಟಿಕೆ ವಿಭೂತಿಯನ್ನು ಕೊಡುತ್ತಾ ಆ ಸಂತರು, ನೀವು ಇಲ್ಲಿ ಒಂದು ನಿಮಿತ್ತವಷ್ಟೇ, ಯಾವತ್ತೂ ಇಂತಹ ದಿವ್ಯ ಸಂಗತಿಗಳನ್ನು ತಳ್ಳಿ ಹಾಕಬೇಡಿ. ನಾನು ಈಗ ಕೊಟ್ಟಿರುವ ವಿಭೂತಿಯನ್ನು ನೀವು ಏಕಾದಶಿಯ ದಿನ ಸೇವಿಸಿ. ಮುಂದಿನ ನಿಮ್ಮ ಮಗು ಹುಟ್ಟಿದಾಗ ಆಕಾಶದಿಂದ ಪುಷ್ಪವೃಷ್ಟಿಯಾಗುತ್ತದೆ, ಬಾನಂಗಳದಲ್ಲಿ ಕಾಮನಬಿಲ್ಲು ಕಾಣಿಸಿಕೊಳ್ಳುತ್ತದೆ ಎಂದರಂತೆ. ನನ್ನ ಹುಟ್ಟಿನ ಬಗ್ಗೆ ಈ ಅನುಭಾವಿಗಳು ಮೊದಲೇ ಹೀಗೆ ಭವಿಷ್ಯ ನುಡಿದಿದ್ದರು ಎನ್ನುವುದೇನೋ ನಿಜ. ನಮ್ಮ ತಂದೆ ನನಗೆ ಆಮೇಲೆ ಒಂದು ದಿನ ಹೇಳಿದ್ದಂತೆ ಅವರೇನು ಈ ಬಗ್ಗೆ ತುಂಬಾ ಯೋಚನೆ ಮಾಡಿಕೊಂಡಿರಲಿಲ್ಲ. ನಮ್ಮ ತಂದೆ ತಾಯಿಗೆ ಮೊದಲನೆಯ ಮಗು ಹೋದ ಮೇಲೆ ಅವರು ಒಂದು ಗಂಡು ಮಗು ಮತ್ತು ಒಂದು ಹೆಣ್ಣು ಮಗುವನ್ನು ಮಾಡಿಕೊಂಡಿದ್ದರು. ಹೀಗಾಗಿ ಅವರು ಮೂರನೆಯ ಮಗುವನ್ನೇನೂ ಬಯಸಿರಲಿಲ್ಲ. ಆದರೆ ಆ ಸಂತರು ಹಾಗೆ ಹೇಳಿ ಹೋದ 1.25 ವರ್ಷಕ್ಕೆ ಸರಿಯಾಗಿ ಮಾರ್ಗಶಿರ ಶುಕ್ಲ ದ್ವಾದಶಿಯಂದು ನಾನು ಸರಕಾರಿ ಆಸ್ಪತ್ರೆಯಲ್ಲಿ ಜನಿಸಿದೆ. ನಾನು ಹುಟ್ಟಿದ ದಿನ ಸ್ವಲ್ಪ ತುಂತುರು ಮಳೆ ಬಂದಿದ್ದನ್ನು ಬಿಟ್ಟರೆ ಆಕಾಶದಿಂದ ಹೂಮಳೆಯಾಗಲಿಲ್ಲ, ಕಾಮನಬಿಲ್ಲು ಕಾಣಿಸಿಕೊಳ್ಳಲಿಲ್ಲ. ನಮ್ಮ ತಂದೆಯು ಇನ್ನಿತರ ನೆಂಟರಿಷ್ಟರು ಆಸ್ಪತ್ರೆಗೆ ಬರುವ ಮೊದಲೇ ನಾನು ಈ ಲೋಕಕ್ಕೆ ಬಂದಾಗಿತ್ತು. ಸಾಮಾನ್ಯವಾಗಿ ನಮ್ಮಲ್ಲಿ ಮಗು ಹುಟ್ಟಿದ ತಕ್ಷಣ ಸೋದರ ಮಾವನಾದವನು ಮಗುವಿಗೆ ಜೇನುತುಪ್ಪ ನೆಕ್ಕಿಸುತ್ತಾನೆ. ಆದರೆ ಆಸ್ಪತ್ರೆಯಲ್ಲಿದ್ದ ದಾದಿಯೇ ನನ್ನ ಪಾಲಿಗೆ ಈ ಸಂಪ್ರದಾಯವನ್ನು ನೆರವೇರಿಸಿದರು. ಅದೇನೇ ಇರಲಿ, ನಮ್ಮ ಅಮ್ಮ ಆಸ್ಪತ್ರೆಗೆ ಬಂದು ಸೇರಿಕೊಳ್ಳುವಾಗಲೇ ಕೆಲವು ತುಳಸಿ ದಳಗಳನ್ನು ತಂದಿದ್ದರು. ಹೀಗಾಗಿ ಅವರು ನಾನು ಹುಟ್ಟಿದ ಕೂಡಲೇ 3 ತುಳಸಿ ಎಲೆಗಳನ್ನು ಹಿಂಡಿ ಅದರ ರಸವನ್ನು ನನ್ನ ತುಟಿಗೆ ಸವರಿದರು. ನಾನು ಹುಟ್ಟಿದ ಅರ್ಧ ಗಂಟೆಯ ಮೇಲೆ ಆಸ್ಪತ್ರೆಗೆ ಬಂದ ನಮ್ಮ ತಂದೆ ನನಗೆ ಅಮಿತ್ ಎಂದು ನಾಮಕರಣ ಮಾಡಿದರು. ತಾವು ಸುಮ್ಮನಿದ್ದರೆ ನನ್ನ ಹಣೆಬರಹವನ್ನು ಬದಲಿಸುವುದು ಸಾಧ್ಯವೇನೋ ಎನ್ನುವುದು ನಮ್ಮ ಅಮ್ಮನ ಲೆಕ್ಕಾಚಾರವಾಗಿತ್ತು. ಹೀಗಾಗಿ ಅಮ್ಮ ನಾನು ಹುಟ್ಟುವ ಮೊದಲೇ ಆ ಸಂತರು ಹೇಳಿದ್ದ ಭವಿಷ್ಯವಾಣಿಯನ್ನು ಯಾರೊಬ್ಬರಿಗೂ ಹೇಳಿರಲಿಲ್ಲ. ಆದರೆ 30 ವರ್ಷಗಳ ನಂತರ ನಾನು ಕಾವಿ ಬಟ್ಟೆ ಹಾಕಿಕೊಂಡು ಎಲ್ಲವನ್ನೂ ತೊರೆದು ಹೊರಟಾಗ ಅಮ್ಮ ತಾವು ಕಾಪಾಡಿಕೊಂಡು ಬಂದಿದ್ದ ಆ ಗುಟ್ಟನ್ನು ಹಂಚಿಕೊಂಡಿದ್ದರು. ಕೇಳುಗರೆ, ಇದರ ಮುಂದಿನ ಭಾಗ ನಾಳೆ. ನಮಸ್ಕಾರ.